Hello friends, welcome to my channel. ಇನ್ನು ಯಾರ್ಯಾರು ನನ್ನ ಚಾನಲ್ ನೋಡಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಪೂರ್ತಿ ನೋಡಿ. ಮತ್ತು ನಿಮಗೆ ಸಿಂಪಲ್ಲಾಗಿ ಈಸಿಯಾಗೋ ಅರ್ಥ ಅರ್ಥದಲ್ಲಿ ನಿಮಗೆ ನಾನು ಟೈಲರಿಂಗ್ ವಿಡಿಯೋನ ನಾನು ಹಾಕ್ತಾಯಿದ್ದೀನಿ. ಸೊ ಇವತ್ತೊಂದು ನೆನ್ನೆ ನಾನು ಫಸ್ಟ್ ಫ್ರಂಟ್ ಪಾರ್ಟು ಮತ್ತು ಸ್ಲೀವ್ಸ್ ಒಂದು ಸಿಂಪಲ್ ಡಿಸೈನ್ ನಾನು ತೋರಿಸಿದ್ದೆ. ಈ ರೀತಿಯಾಗಿ ಇದನ್ನು ಹೊಲಿಯೋದು ನಾನು ತೋರಿಸ್ತೀನಿ. ಅದೇ ರೀತಿ ಇವತ್ತೊಂದು ಸಿಂಪಲ್ಲಾಗಿ ಬ್ಯಾಕ್ ಡಿಸೈನ್ ಯಾವ ರೀತಿ ಹೊಲ್ಕೊಳೋದಂತ ನೋಡೋಣ. ಸೊ ಇನ್ನು ಯಾರು ನನ್ನ ಚಾನಲ್ ನೋಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಪೂರ್ತಿ ನೋಡಿ. ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್, ನಿಮ್ಮ ಸಪೋರ್ಟ್ ನನಗೆ ಮುಖ್ಯ. ಸೊ ಇದೇ ರೀತಿ ನಿಮಗೆ ಸಿಂಪಲ್ ಈಸಿಯಾಗಿ ಟೈಲರಿಂಗ್ ಯಾವ ರೀತಿ ನಾವು ಬ್ಲೌಸ್ನ ಹೊಲ್ಕೋಬೋದು ಅಂತ ನಿಮಗೆ ನಾನು ತೋರಿಸ್ಕೊಡ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಇಲ್ಲಿ ಎರಡೂವರೆಗೆ ಮಾರ್ಕ್ ಹಾಕಿರೋದು, ನಾವು ಸ್ಲೀವ್ಸ್ ಕಟ್ ಮಾಡಿ ಮಿಕ್ಕಿರೋದು ಇಲ್ಲಿ ಎರಡೂವರೆದು. ನಮಗೆ ಎಷ್ಟು ಉದ್ದ ಬೇಕೋ ಬ್ಯಾಕ್ ಡೀಪ್ ಬೇಕಂದರೆ ನೀವಿಲ್ಲಿ ಹನ್ನೊಂದು ಇಟ್ಕೋಬೋದು. ನಾನಿಲ್ಲಿ ಹನ್ನೊಂದೇ ಇಡ್ತೀನಿ. ಹನ್ನೊಂದಕ್ಕೆ ಇಲ್ಲಿ ಎರಡೂವರೆಗೊಂದು ಮಾರ್ಕ್ ಹಾಕಿದ್ದೀನಿ. ಮತ್ತು ಈಗೊಂದು ಸೆಂಟ್ರ್ ಲೈನ್. ಸೊ ನಮಗಿದು ಚಿಕ್ಕಾಗುತ್ತೆ ಫ್ರೆಂಡ್ಸ್ ಇಲ್ಲಿ. ಸೊ ನಮಗಿನ್ನು ಬ್ರಾಡ್ ಬೇಕಂದರೆ ನಾನಿಲ್ಲಿ ನಾಲ್ಕು ಇಂಚಿಗೆ ನಾನಿಲ್ಲಿ ಇಟ್ಕೋತೀನಿ. ನಾಲ್ಕು ಇಂಚಿಗೆ ಇಟ್ಕೊಂಡು ಇದೇನಿದೆ ಇಲ್ಲಿ ಎರಡೂವರೆಗೆ ಎರಡೂವರೆಗೆ ಇಲ್ಲೇನಿದೆ ಇಲ್ಲಿಗೆ ನಾನು ಜಾಯಿಂಟ್ ಮಾಡ್ಕೋತೀನಿ. ನೋಡಿ, ಈ ರೀತಿಯಾಗಿ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ನಾಲ್ಕು ಇಂಚಿಗೆ ನಾನು ಬ್ರಾಡಿಗೆ ಇಟ್ಟಿದ್ದೀನಿ. ಸೊ ಇಲ್ಲಿ ಸೆಂಟ್ರ್ ಪಾಯಿಂಟ್ಗೆ ಎರಡು ಇಂಚಿಗೆ ನೀವು ಇಲ್ಲಿ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಏನಕ್ಕಂದರೆ ಸೆಂಟ್ರ್ ಪಾಯಿಂಟ್ ಮಾಡಿಕೊಂಡು ಇಲ್ಲಿ ಎರಡು ಇಂಚು ಇಲ್ಲ ಎರಡೂವರೆ ಇಂಚು ನಿಮಗೆ ಜಾಸ್ತಿ ಡಿಪ್ ಮೇಲಕ್ಕೆ ಬೇಕಾದರೆ ಡಿಸೈನು ಈ ರೀತಿಯಾಗಿ ಎರಡೂವರೆ ಮಾಡಿಕೊಂಡು ಇಲ್ಲೊಂದು ಟ್ರಯಾಂಗಲ್ ಶೇಪ್ನ ನೀವು ಟ್ರಯಾಂಗಲ್ ಮಾಡ್ಕೊಳ್ಳಿ. ಟ್ರಯಾಂಗಲ್ ಮಾಡಿಕೊಂಡು ಈಗ ಇಷ್ಟ ಆಗಿದೆ ಅಲ್ಲ ಫ್ರೆಂಡ್ಸ್, ಈ ಲೈನ್ ಬೇಕಾಗಿಲ್ಲ, ಅದು ಅದು ಸುಮ್ಮನೆ ನಿಮಗೆ ಗೊತ್ತಾಗಲಿ ಅದಂತ ಹಾಕಿದ್ದು. ಇಷ್ಟಾದಮೇಲೆ ನೋಡಿ ಇಲ್ಲಿಂದ ನಮಗೆ ಯು ಶೇಪ್ ಥರ ನೋಡಿ, ಅದಿನ್ನೂ ಬ್ರಾಡ್ ಆಗುತ್ತೆ ಫ್ರೆಂಡ್ಸ್ ಇಲ್ಲಿ. ನೋಡಿ, ಈ ಶೇಪ್ ಮಾಡಿ ನಮಗಿಲ್ಲಿ ಏನು ಎರಡೂವರೆಗೆ ಇಲ್ಲಿ ನಮಗೇನಿಲ್ಲಿ ಎರಡೂವರೆಗೆ ನಾವು ಮಾರ್ಕ್ ಮಾಡಿದ್ದೀವಲ್ಲ, ಅದು ಅಲ್ಲಿಗೆ ಜಾಯಿಂಟ್ ಆಗಬೇಕು. ಈ ಕಡೆ ಎಲ್ಲ ಜಾಯಿಂಟ್ ಆದರೆ ನಮ್ಗೆ ಅವಾಗ ಫ್ರಂಟ್ ಪಾರ್ಟ್ದು ನೋಡಿ, ಅವಾಗ ಇವೆರಡು ನಮಗೆ ಸೇರ್ಸೋದಕ್ಕೆ ತುಂಬಾ ಇದು ಅವಾಗ ಇದು ಜಾಸ್ತಿ ಆಗುತ್ತೆ, ಇದು ಕಮ್ಮಿ ಆಗೋಗುತ್ತೆ. ಅದಕ್ಕೋಸ್ಕರ ನಾವೇನು ಎರಡೂವರೆಗೆ ನಾವಿಲ್ಲೇನು ಮಾಡಿದ್ದೀವೋ ಅದೆಷ್ಟು ಒಂದು ಎರಡು ಇಂಚಷ್ಟು ನಾವು ಏನು ಮಾರ್ಕ್ನ ಇಲ್ಲಿ ಮಾಡಬಾರ್ದು, ಅದಕ್ಕೆ ನಾವು ಸೇರಿಸ್ಕೋಬೇಕಾಗುತ್ತೆ. ಸೊ ಈ ಡಿಸೈನ್ ನಾನು ಇಲ್ಲಿ ಮಾಡಿದ್ದೀನಿ ನೋಡಿ. ಈ ರೀತಿಯಾಗಿ ಲೀವ್ ಶೇಪ್ ಮಾಡಿಕೊಂಡು ಇಲ್ಲೊಂದು ಕರ್ವಾಗಿ ಹಾರ್ಟ್ ಶೇಪಲ್ಲಿ ನಾವು ಇದನ್ನು ಈ ರೀತಿಯಲ್ಲಿ ಮಾಡಿಕೊಂಡು ಅದು ಎರಡೂವರೆಗೆ ಜಾಯಿಂಟ್ ಆಗಬೇಕು ಫ್ರೆಂಡ್ಸ್. ಇಲ್ಲಿ ನಾನು ಇದನ್ನೀಗ ಕಟ್ ಮಾಡಿ ನಿಮಗೆ ತೋರಿಸ್ತೀನಿ. ಸೊ ಈ ಡಿಸೈನ್ ಹೊಲ್ಕೊಂಡು ನಾವಿಲ್ಲಿ ಸ್ಟೋನ್ ಅಂಟಿಸ್ಕೋಬೋದು. ನಾನು ಆಲ್ರೆಡಿ ಇದೊಂದು ಬ್ಲೌಸು ಹೊಲ್ದು ಕಸ್ಟಮರ್ಗೆ ನಾನು ಕೊಟ್ಟಿದ್ದೀನಿ. ಅದು ಅವ್ರದ್ದು ಇನ್ಸ್ಟಾಗ್ರಾಮಲ್ಲಿದೆ, ಇಡೀ ನಾನು ಫೋಟೋ ತೆಗೆದು ನಿಮಗೆ ನಾನು ಹಾಕ್ತೀನಿ. ಇಲ್ಲಿ ಜೆ ಸಿ ಬಿ ಕೆಲಸ ನಡೀತೈತೆ ಫ್ರೆಂಡ್ಸ್, ಅದಕ್ಕೆ ಸೌಂಡು. ಅಲ್ಲಿ ಜೆ ಸಿ ಬಿ ಸೌಂಡು, ಇಲ್ಲಿ ನಮ್ಮ ಮನೆಗೆ ಗುಬ್ಬಚ್ಚಿಗಳ ಸೌಂಡು. ನಾವು ಹೆಂಗೆ ರೌಂಡ್ ಮಾಡಿರ್ತೀವೋ ಹಂಗೆ ನಾವು ಕಟ್ ಮಾಡೋಕ್ಕಾಗಲ್ಲ. ಅದು ಸ್ವಲ್ಪ ಏನಾನ ಹೆಚ್ಚು ಕಡಿಮೆ ಆಗಿತ್ತು ಅಂದ್ರೂ ನೀವು ಕಟ್ ಮಾಡೋವಾಗ ನೀವು ಸ್ಟ್ರೈಟ್ ಆದರೂ ಮಾಡ್ಕೋಬೋದು, ಇಲ್ಲ ಅದು ರಾಂಗ್ ಇತ್ತು ಅಂದರೆ ನೀವು ಕರೆಕ್ಷನ್ ಕೂಡ ಮಾಡ್ಕೊಂಡು ನೀವು ಕಟ್ ಮಾಡ್ಕೋಬೋದು. ನೋಡಿ, ಇಲ್ಲ ಅಷ್ಟಾದಮೇಲೆ ಇಲ್ಲಿ ಶಾರ್ಪಾಗಿ ಇದನ್ನು ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ನೋಡಿ ಶೇಪು ನೋಡಿ ಈ ರೀತಿಯಾಗಿ ಬರುತ್ತೆ. ನೋಡಿ ಈ ರೀತಿಯಾಗಿ ಫ್ಲವರ್ ಟೈಪಲ್ಲಿ ಬರುತ್ತೆ. ಈಗ ಇದನ್ನು ನಾನು ಬ್ಲೌಸ್ ಯಾವ ರೀತಿ ಹೊಲ್ದು ತೋರಿಸೋದು ಅಂತ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ ಚೆನ್ನಾಗಿದೆಯಾ, ಹೇಗೆ ಕಾಣಿಸ್ತಾ ಇದೆ. ಇದನ್ನು ನಿಮಗೆ ನಾನು ಹೊಲ್ದು ತೋರಿಸ್ತೀನಿ. ಈಗ ಇಷ್ಟ ಆದಮೇಲೆ ನಮಗೆ ಈಗ ಕ್ರಾಸ್ ಪಟ್ಟಿ ಬೇಕು. ಕ್ರಾಸ್ ಪಟ್ಟಿಗೆ ಎಕ್ಸ್ಟ್ರಾ ಬಟ್ಟೆ ಏನು ಅದಕ್ಕೇನು ಬೇಕಾಗಲ್ಲ ಫ್ರೆಂಡ್ಸ್. ಇಲ್ಲಿ ನಿನ್ನೆ ನಾವಿದು ಸ್ಲೀವದು ಹಾರ್ಮೋಲ್ ರೌಂಡಿಂಗ್ ಕಟ್ ಮಾಡಿರೋದಿದೆ, ಮತ್ತು ಇಲ್ಲಿ ನಮಗೆ ಬಟ್ಟೆ ಮಿಕ್ಕಿದೆಯಲ್ಲ, ಸೊ ನಾವು ಇದರಲ್ಲೇ ಅಡ್ಜಸ್ಟ್ ಮಾಡ್ಕೊಳೋಣ. ನೋಡಿ ಇಲ್ಲಿ ಇಟ್ಕೊಳ್ಳಿ, ಕರೆಕ್ಟಾಗಿ ಇಟ್ಕೊಳ್ಳಿ. ಕರೆಕ್ಟಾಗಿ ಇಟ್ಕೊಂಡು ಸ್ವಲ್ಪ ಆ ಕಡೆ ಈ ಕಡೆ ಹೆಚ್ಚು ಕಮ್ಮಿ ಆಗಿತ್ತು ಅಂದರೆ ಪರವಾಗಿಲ್ಲ. ಈಗ ನಾವು ಕಟ್ ಮಾಡೋವಾಗ ಇಲ್ಲಿ ನಮಗೆ ಸ್ಟ್ರೈಟಾಗಿ ಸಿಕ್ಕೋಗುತ್ತೆ. ನೋಡಿ ಈಗ ನಾವೇನು ಆ ಕ್ರಾಸ್ ಪಟ್ಟಿನಲ್ಲಿ ನಾವು ಕರ್ವ್ ಶೇಪ್ ಕಟ್ ಮಾಡಿರ್ತೀವಲ್ಲ, ಅದನ್ನು ತಗೊಂಡು ಫಸ್ಟ್ ನೀವು ಇಟ್ಕೊಳ್ಳಿ ಹಿಂಗೆ. ಇದಿಷ್ಟುದ್ದ ಏನು ಬರಬೇಕಾಗಿಲ್ಲ. ಇಲ್ಲಿ ನಾವು ಒಂದೂವರೆ ಇಂಚು ನಮಗೆ ಹೋಗುತ್ತೆ. ಯಾಕಂದರೆ ಈಗ ನಾವಿಲ್ಲಿ ಬ್ಲೌಸ್ ಇಲ್ಲಿ ಹೊಲಿತೀವಲ್ಲ, ಈ ಪಟ್ ನಾವು ಡಾಟಲ್ಲಿ ಹಿಂಗೆ ಸೇರಿಸಿ ಹೊಲ್ ಹೊಲ್ದಾಗ ಹೊಲ್ದಾಗ ಇದಿಷ್ಟು ಇಲ್ಲಿ ನಾವು ಒಂದು ಇಂಚು ಒಂದು ಇಂಚು ಬಿಟ್ಟಿದ್ದೀವಿ, ಎರಡು ಇಂಚು ಹೋಗುತ್ತೆ. ಎರಡು ಇಂಚು ಹೋದರೆ ನಮಗೆ ಇಷ್ಟೇ ಬಟ್ಟೆ ಸಿಕ್ಕೋದು ನೋಡಿ. ಈ ಕರ್ವಿಂದ ಇಲ್ಲಿ ಇಟ್ಕೊಳ್ಳಿ ನೋಡಿ, ಇಷ್ಟೇ ಬಟ್ಟೆ ಸಿಗುತ್ತೆ ನಮ್ಗೆ, ಇಷ್ಟು ವೇಸ್ಟ್ ಆಗುತ್ತೆ. ಈ ಕಡೆ ಕಮ್ಮಿ ಇದ್ರೂ ಪರವಾಗಿಲ್ಲ ಫ್ರೆಂಡ್ಸ್, ನಮ್ಗೆ ಈ ಕಡೆ ಏನಿದ್ರು ನಮಗೆ ಕರೆಕ್ಟಾಗಿ ಸಿಕ್ಕೋಬೇಕು.
ನೋಡಿ, ಇಲ್ಲಿಗೆ ಕರೆಕ್ಟಾಗಿದೆ. ನಮಗಿಲ್ಲಿ ನಾಲ್ಕು ಇಂಚಿಗೆ ನಾವಿಲ್ಲಿ ಮಾರ್ಕ್ನ ಮಾಡ್ಕೊಳ್ಳೋಣ. ಇದೇನು ಸೆಂಟ್ರ್ ಪಾಯಿಂಟ್ ಇದೆಯಲ್ಲ, ಇಲ್ಲಿಂದ ಸೆಂಟ್ರ್ ಪಾಯಿಂಟಿಂದ ಇಲ್ಲಿ ನಾಲ್ಕು ಇಂಚಿಗೆ ನಾಲ್ಕು ಸಾಕು ಫ್ರೆಂಡ್ಸ್. ನಾಲ್ಕು ಇಂಚು ಅಂದರೆ ಜಾಸ್ತಿನೇ ಆಗೋಗುತ್ತೆ, ನಾಲ್ಕು ಇಂಚಿಗೆ ಸಾಕು. ನಾಲ್ಕು ಇಂಚಿಲ್ಲ, ಇನ್ನೊಂಚೂರು ಕಮ್ಮಿ ಇದೆ. ನಾಲ್ಕು ಇಂಚಿಗೆ ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಮಾರ್ಕ್ ಮಾಡಿಕೊಂಡು ಆ ಶೇಪೆಲ್ಲ ಹಾಗೆ ಇಟ್ಕೊಳ್ಳಿ, ಅದನ್ನೇನು ನೀವು ಮಾಡಬೇಡಿ. ಈಗ ಕರೆಕ್ಟಾಗಿ ಇಲ್ಲಿಗೊಂದು ನೀವು ಸ್ಟ್ರೈಟ್ ಲೈನನ್ನು ಹಾಕ್ಕೋಬಿಡಿ. ನೋಡಿ, ನಾಲ್ಕು ಇಂಚಿಗೆ ಇಲ್ಲೊಂದು ಸ್ಟ್ರೈಟಾಗಿ ಲೈನ್ನ ಹಾಕೋ ಚೂರಿಲಿ. ಈಗ ಇದನ್ನು ಇಲ್ಲಿ ಸ್ಟ್ರೈಟಾಗಿ ನೀವು ಕಟ್ ಮಾಡ್ಕೊಳ್ಳಿ ಫಸ್ಟು. ಇನ್ನೂ ಸ್ವಲ್ಪ ಈ ಥರ ಬಟ್ಟೆ ಮಿಕ್ತು ಅಂದರೆ ಬೇರೆ ನಾವು ಬ್ಲೌಸ್ ಹೊಲಿಯೋಕ್ಕಾಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರನೇ ನಾವು ಅದನ್ನು ಏನು ಮಾಡೋದು ಬೇಕಾಗಿಲ್ಲ. ನೋಡಿ, ನಾಲ್ಕು ಇಂಚಿಗೆ ಫಸ್ಟು ನಾವು ಕಟ್ ಮಾಡಿಕೊಂಡು ಕ್ಲೀನಾಗಿ ತಗೊಬಿಡೋಣ. ನೋಡಿ, ತಗೊಂಡಿದ್ದಾಯಿತು. ಈಗ ನೋಡಿ, ಈ ಶೇಪ್ ಪ್ರಕಾರನೇ ನಾವಿಲ್ಲಿ ಕಟ್ ಮಾಡ್ಕೊಳ್ಳೋಣ. ಲೈನಿಂಗ್ ಬಟ್ಟೆ ಆ ಕಡೆ ಈ ಕಡೆ ಏನು ಕದಲಲ್ಲ ಫ್ರೆಂಡ್ಸ್. ಹಂಗೂ ನಮಗೆ ಕದ್ಲದೆ ಅಂತ ಭಯ ಇದ್ದರೆ ನೀವು ಗುಂಡು ಪಿನ್ನ ಹಾಕ್ಕೋಬೋದು. ಇದನ್ನು ತೆಗೆದುಬಿಡಿ. ನೋಡಿ, ನಮಗೆ ಎರಡು ಪೀಸ್ ಸಿಕ್ಕಿದೆ. ನಮಗಿನ್ನೂ ಒಂದು ಎಕ್ಸ್ಟ್ರಾ ಬೇಕಲ್ವ, ಎಕ್ಸ್ಟ್ರಾ ಬೇಕು. ಆವಾಗ ನಾವು ಇದೇ ಇವಾಗ ನೋಡಿ, ಇಲ್ಲಿ ಬಟ್ಟೆ ನಾವು ಕಟ್ ಮಾಡಿರೋದು ಇಲ್ಲೇ ಇರುತ್ತೆ. ನೋಡಿ, ಈ ಕಡೆ ನಾವು ಶೇಪ್ ತೆಗ್ದಿರೋದು ಇರುತ್ತಲ್ಲ, ಈ ಕಡೆ ಇಟ್ಕೊಳ್ಳಿ. ನಿಮಗೆ ಇಷ್ಟು ಈಸಿಯಾಗಿ ಇಷ್ಟು ಅರ್ಥ ಆಗೋ ಥರ ಯಾವ ವಿಡಿಯೋದಲ್ಲೂ ಸಿಕ್ಕಲ್ಲ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೇನನ್ನ ಇನ್ನೂ ತುಂಬ ನಿಮಗೆ ಯಾರನ್ನ ಈಸಿಯಾಗಿ ಹೇಳ್ಕೊಟ್ರು ಅಂದರೆ ನೀವು ಆದಷ್ಟು ನೀವು ಬೇಗನೆ ನೀವು ಕಲ್ತ್ಕೋಬೋದು.
ನೋಡಿ, ಈಗ ಇಲ್ಲಿ ನಮಗೆ ನಮಗೆ ಕರೆಕ್ಟಾಗಿದೆ. ನಾವೇನು ಜಾಸ್ತಿ ಏನು ಮಾರ್ಕ್ ಏನು ಮಾಡ್ಕೊಳಷ್ಟೇನು ಬೇಕಾಗಿಲ್ಲ ಇದರಲ್ಲಿ. ಸೊ ಇಲ್ಲಿ ನಾವು ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ಇಷ್ಟು ನೋಡಿ, ಇಲ್ಲಿ ಶೇಪ್ ಆದರಷ್ಟು ಅದೇ ಕರೆಕ್ಟಾಗೇ ಇದೆ. ನಾವಿಲ್ಲಿ ಮಾತ್ರ ಕಟ್ ಮಾಡಿಕೊಂಡು ನಾವು ತೆಗೆದಿಟ್ಕೊಳ್ಳೋಣ. ನಮಗಿಷ್ಟು ಸ್ಟಿಫಾಗಿ ಹಾಕಿಲ್ಲ ಅಂದರೆ ಬ್ಲೌಸ್ ಹಾಕ್ಕೊಂಡಾಗ ನಮಗದು ಕರೆಕ್ಟಾಗಿ ಕೂರಲ್ಲ ಫ್ರೆಂಡ್ಸ್. ಅದು ತುಂಬಾ ನಮಗೆ ಲೂಸ್ ಲೂಸಾಗಿ ಅನಿಸುತ್ತೆ. ಅದಕ್ಕೋಸ್ಕರ ನಮಗೆ ಸ್ಟಿಫಾಗಿರಲಿ ಅಂತ ಈ ಥರ ಕ್ರಾಸ್ ಪಟ್ಟಿನಲ್ಲಿ ಡಬಲ್ ಪಟ್ಟಿನ ಹಾಕ್ಕೊಂಡ್ರೆ ನಾವು ಹಾಕ್ಕೊಂಡ್ರೆ ಬ್ಲೌಸ್ ಅನ್ನೋದು ಕರೆಕ್ಟಾಗಿ ಸ್ಟಿಫಾಗಿ ಕೂತ್ಕೊಳ್ಳುತ್ತೆ. ನೋಡಿ, ಈಗಿಲ್ಲಿ ನಾಲ್ಕು ಪಟ್ಟಿ ಪೀಸ್ ಆಗಿದೆ. ಇನ್ನು ಮೇನ್ ಫ್ಯಾಬ್ರಿಕಲ್ಲಿ ನಿಮಗೆ ಕಟ್ ಮಾಡಬೇಕು. ಮೇನ್ ಫ್ಯಾಬ್ರಿಕಲ್ಲಿ ಕಟ್ ಮಾಡಿ ನಿಮಗೆ ನಾಳೆ ಅದನ್ನು ಈ ಮೇನ್ ಫ್ಯಾಬ್ರಿಕಲ್ಲಿ ನೋಡಿ, ಇದು ಬಂಡಲಲ್ಲಿ ತಗೊಂಡಿರೋದು ರೇಷ್ಮೆ ಪೀಸ್. ಇದು ಮಾರ್ಕೆಟಲ್ಲಿ ಕಮ್ಮಿಯಾಗೆ ಸಿಗುತ್ತೆ ಫ್ರೆಂಡ್ಸ್. ನೀವು ಒಂದೊಂದೇ ಅಂಗಡಿನಲ್ಲಿ ನೀವು ಒಂದೊಂದು ಪೀಸ್ ನೀವು ತಗೋತೀವಿ ಅಂದರೂ ನೂರೈವತ್ತು ಇನ್ನೂರೈವತ್ತು ರೂಪಾಯಿ ಕೊಡಬೇಕಾಗತ್ತೆ. ಯಾಕಂದರೆ ನಾನೇ ತಗೊಂಡಿದ್ದೀನಿ ಅಷ್ಟೊಂದು ಕಾಸು ಕೊಟ್ಟು. ಅದಕ್ಕೋಸ್ಕರ ನೀವು ಮಾರ್ಕೆಟಲ್ಲಿ ಆರಾಮಾಗಿ ತಗೋಬೋದು. ನೋಡಿ, ಇದು ಸೀದಾ, ಇದು ಉಲ್ಟಾ, ಇದರಲ್ಲಿ ಗೊತ್ತಾಗಲ್ಲ ಫ್ರೆಂಡ್ಸ್. ಇಲ್ಲಿ ನಾವು ಈ ಲೈನಿಂಗ್ದು ಲಾಸ್ಟ್ ಪಟ್ಟಿ ಇರುತ್ತಲ್ಲ, ಅದರಲ್ಲಿ ನೋಡ್ಕೊಂಡು ನಾವು ಮಾರ್ಕ್ನ ಮಾಡ್ಕೋಬೇಕು. ನೀವು ಈ ಥರ ಉಲ್ಟಾ ಮಾರ್ಕ್ ಹಾಕೊಂಬಿಡಿ, ಸಾಕಾಗುತ್ತೆ. ನೋಡಿ, ಈಗ ಫ್ರೆಂಡ್ ಸ್ಲೀವ್ ಕಟ್ ಮಾಡೋಣ. ಸ್ಲೀವ್ ಕಟ್ ಮಾಡೋಕ್ಕೆ ನಾವು ಇದಕ್ಕೆ ಮಾತ್ರ ನಾವು ಜಾಯಿಂಟ್ ಮಾಡ್ಕೋಬೇಕು. ಲೈನಿಂಗಿಗೆ ಬಟ್ಟೆ ಕಮ್ಮಿ ಇದೆ. ನೋಡಿ, ರೇಷ್ಮೆ ಬಟ್ಟೆ ರೇಷ್ಮೆ ಪೀಸು ನಾವು ಬಂಡಲ್ ತಗೊಂಡ್ರೆ ಎಷ್ಟು ಅಗಲ ಬರುತ್ತೆ ಫ್ರೆಂಡ್ಸ್. ಇಲ್ಲಿ ನಮಗೆ ಬಟ್ಟೆ ಬಟ್ಟೆ ನಮಗೆ ಬಂಡಲಲ್ಲಿ ತಗೊಂಡ್ರೆ ನೋಡಿ ನಮಗೆ ತುಂಬ ದೊಡ್ಡ ಪನ್ನ ಬರುತ್ತೆ. ಉದ್ದನೂ ಅಷ್ಟೇ, ಲೆಂತು ಅಷ್ಟೇ ನಮಗೆ ತುಂಬ ದೊಡ್ಡದಾಗಿ ಸಿಗುತ್ತೆ. ಅದಕ್ಕೋಸ್ಕರ ನಿಮಗೆ ಹೇಳಿದ್ದು, ನೀವು ಆದಷ್ಟು ಬಂಡಲಲ್ಲಿ ತಗೊಳ್ಳಿ. ನೀವು ಒಂದೊಂದೇ ತಗೊಳ್ತೀವಿ ಅಂದರೆ ನಮಗೆ ತುಂಬಾ ಖರ್ಚು ಜಾಸ್ತಿ ಆಗುತ್ತೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಕಟ್ ಮಾಡೋಣ. ಒಂದು ಅರ್ಧ ಇಂಚ್ ಬಿಟ್ಟು ನಾವು ಸ್ಲೀವ್ಸ್ನ ಕಟ್ ಮಾಡ್ಕೋಬೇಕು. ಇದನ್ನೆಲ್ಲ ನೀವು ಕಟ್ ಮಾಡಬಾರ್ದು. ಇದು ನಾವು ಹೊಲಿಯುವಾಗ ನಾವು ಕ್ಯಾನ್ವಾಸ್ ಇಕ್ತೀವಲ್ಲ, ಕ್ಯಾನ್ವಾಸ್ ಇಕ್ಕಿ ಹೊಲಿಯುವಾಗ ನಾವು ಕಟ್ ಮಾಡ್ಕೋಬೇಕಾಗತ್ತೆ.
ನೋಡಿ, ಬ್ಯಾಕ್ ಪಾರ್ಟ್ ಕಟ್ ಮಾಡೋವಾಗ ನಾವು ಏನು ಇಲ್ಲಿ ಡಿಸೈನ್ ಮಾಡಿದ್ದೀವಲ್ಲ ಇದನ್ನು ಕಟ್ ಮಾಡಬಾರ್ದು. ನಾವು ಆರ್ಮೋಲ್ ಇಲ್ಲಿ ಕೈ ಹತ್ರ ಮಾತ್ರ ನಾವು ಕಟ್ ಮಾಡಿ ಶೋಲ್ಡ್ರದ್ದು ಕಟ್ ಮಾಡಿ ನಾವು ಇದನ್ನು ಪಾರ್ಟ್ಸ್ ನಾವು ತಕ್ಕೊಬಿಡೋಣ. ಎರಡು ಒಂದೇ ಕಲರ್ ಇರೋದ್ರಿಂದ ಗೊತ್ತಾಗಲ್ಲ ಫ್ರೆಂಡ್ಸ್ ಇಲ್ಲಿ ಸ್ವಲ್ಪ. ನೋಡಿ, ಈ ರೀತಿ ನಾವು ತೆಗೆದು ನಾವು ಸಪ್ರೇಟಾಗಿ ಇಟ್ಕೊಬಿಡ್ಬೇಕು ಇದನ್ನು. ಈಗ ಫ್ರಂಟ್ ಪಾರ್ಟಲ್ಲಿ ನೋಡಿ, ಇದು ಎಲ್ಲಿಗೆ ಬರುತ್ತೋ ಇಲ್ಲಿ ಇಟ್ಕೊಳ್ಳಿ. ನಾವಿಲ್ಲಿ ಕ್ರಾಸ್ ಪಟ್ಟಿಗೆ ಸ್ವಲ್ಪ ಇಲ್ಲೇ ಬಟ್ಟೆ ಬಿಟ್ಕೊಬಿಡೋಣ. ನೋಡಿ, ಇದು ನಾಲ್ಕು ಇಂಚಿಗೆ ನಮಗಿಲ್ಲಿ ಸರಾಗುತ್ತೆ. ಇಲ್ಲಿ ಇಟ್ಕೊಳ್ಳಿ ನಾಲ್ಕು ಇಂಚಿಗೆ. ನೋಡಿ, ಇದು ನಮಗೆ ಕರೆಕ್ಟಾಗಿ ಸಿಕ್ಕುತ್ತೆ ಫ್ರೆಂಡ್ಸ್, ಇಲ್ಲಿ ಕರೆಕ್ಟಾಗಿ ಸಿಗುತ್ತೆ. ಇಷ್ಟನ್ನು ನಾವಿಲ್ಲಿ ಕ್ರಾಸ್ ಪಟ್ಟಿಗೆ ಇಟ್ಕೊಂಡು ಈ ಮೇಲ್ಗಡೆ ಇದು ನಾವು ಪಟ್ಟಿ ನಾವು ತೆಗೆದಿಟ್ಕೊಬಿಡೋಣ. ಇದನ್ನು ನೀವು ಆಮೇಲೆ ಬೇಕಂದರೆ ನೀವು ಸ್ಟ್ರೈಟಾಗಿ ನೀವು ಕ್ಲೀನಾಗಿ ಕಟ್ ಮಾಡ್ಕೊಳ್ಳಿ. ಇದು ಅಷ್ಟೇ. ನೋಡಿ, ಇಷ್ಟಾಗಿದೆ. ಈಗ ಇಲ್ಲಿ ಕ್ರಾಸ್ ಪಟ್ಟಿ ತವ ಸ್ವಲ್ಪ ಕ್ರಾಸಾಗಿ ಒಂದು ಕಾಲು ಇಂಚ್ ಬಿಟ್ಟು ನಾವಿಲ್ಲಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ನಮಗೆ ಕ್ರಾಸ್ ಪಟ್ಟಿನೂ ಸಿಕ್ತು, ಫ್ರಂಟ್ ಪಾರ್ಟು ಆಯಿತು. ಇದನ್ನು ನಾನು ಹೆಮ್ಮಿಂಗೆಲ್ಲ ಏನು ಮಾಡಲ್ಲ. ಫಸ್ಟು ನಾನು ಒಂದು ಸತಿ ನಿಮಗೆ ತೋರಿಸಿದ್ದೆ ಯಾವ ರೀತಿ ನಾವು ಈಸಿಯಾಗಿ ಹೊಲ್ಕೋಬೋದು ಫೋಲ್ಡ್ ಮಾಡಿ ಅಂತ. ಸೊ ಅದೇ ಟೈಪ್ ಹೊಲಿತೀನಿ, ಯಾಕಂದರೆ ನಾನಿಲ್ಲಿ ಡೈಮಂಡ್ ಶೇಪ್ ಕೊಟ್ಟಿದ್ದೀನಿ, ಅದಕ್ಕೋಸ್ಕರನೇ. ಪೈಪಿಂಗ್ ಹಾಕ್ಬೋದು. ಇದು ಬಂಡಲ್ ಪೀಸ್ ಅಲ್ವಾ ಫ್ರೆಂಡ್ಸ್, ಇದು ನನಗೆ ಅಷ್ಟೊಂದು ಮ್ಯಾಚಿಂಗ್ ಯಾವುದೂ ಇಲ್ಲ ಇದಕ್ಕೆ, ಅದಕ್ಕೆ ನಾನು ಪೈಪಿಂಗ್ ಏನು ಹಾಕಲ್ಲ. ನಾನು ಬರೀ ಬ್ಯಾಕ್ ಡಿಸೈನಿಗೆ ಮಾತ್ರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಪೈಪಿಂಗ್ ಹಾಕೋಕ್ಕೆ ಇದು ಕಾಂಟ್ರಾಸ್ಟ್ ಸೀರೆ ಯಾವುದಿಲ್ಲ, ಯಾವುದನ್ನ ಅಂಥದ್ದಿತ್ತು ಅಂದರೆ ನೀವು ಆರಾಮಾಗಿ ಪೈಪಿಂಗ್ ಅನ್ನೋದನ್ನು ಮಾಡ್ಕೊಳ್ಳಿ.
ಓಕೆ ಫ್ರೆಂಡ್ಸ್, ಇದಿಷ್ಟು ಆಗಿದೆ. ನಾಳೆ ನಿಮಗೆ ಹೊಲ್ದು ನಾನು ಬ್ಯಾಕ್ ಡಿಸೈನ್ ಯಾವ ರೀತಿ ನಾವು ಹೊಲ್ಕೊಳೋದು ಈಸಿಯಾಗಿ ಅಂತ ಇದನ್ನು ನಿಮ್ಮ ಕ್ಯಾನ್ವಾಸ್ ಇಲ್ದಿರೋ ಹೊಲ್ಕೊಬೋದಿದ್ದು. ಇದಕ್ಕೇನು ಕ್ಯಾನ್ವಾಸ್ ಬೇಡ, ಆದರೆ ಕೈ ಸ್ಲೀವ್ಗೆ ಕ್ಯಾನ್ವಾಸ್ ಅನ್ನೋದು ಬೇಕೇ ಬೇಕು. ಇಲ್ಲಾಂದರೆ ಅದು ತುಂಬಾ ಚೆನ್ನಾಗಿರಲ್ಲ ಫ್ರೆಂಡ್ಸ್. ಅದು ಕ್ಯಾನ್ವಾಸ್ ಇಲ್ದಿರ ಹಾಕ್ಕೊಂಡ್ರೆ ಅದು ನಮಗೆ ಚೆನ್ನಾಗಿ ಕಾಣಲ್ಲ. ಅದಕ್ಕೆ ಕ್ಯಾನ್ವಾಸು ಬೇಕೇ ಬೇಕು. ನೋಡಿ, ಇದಕ್ಕೆ ನಾವು ಕ್ಯಾನ್ವಾಸ್ ಬೇಕು. ಓಕೆ ಫ್ರೆಂಡ್ಸ್, ಕ್ಯಾನ್ವಾಸ್ ಹಾಕಿ ನಾಳೆ ಯಾವ ರೀತಿ ಹೊಲಿಯೋದಂತ ನಿಮಗೆ ನಾಳೆ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ನಾನು ತೋರಿಸ್ಕೊಡ್ತೀನಿ. ಅಲ್ಲಿವರೆಗೂ ತೋರಿಸಿರೋದನ್ನ ಆದಷ್ಟು ನೀವು ಚೆನ್ನಾಗಿ ಕಲಿತು ನಿಮ್ಮ ಬ್ಲೌಸ್ ನೀವು ಹೊಲ್ದ್ಕೊಂಡು ಖುಷಿ ಪಡಿ. ಓಕೆನಾ? Take care, bye bye.